ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರು ಮತ್ತು ಹಿರಿಯ ನಿರ್ದೇಶಕರಾದಂಥ ಪುರುಷೋತ್ತಮ ಸ್ವಾಮಿ ಆ, ಸರ್ಗೂ ಮತ್ತು ಮಾಲತಿ ಸುಧೀರ್ ಮೇಡಮ್ಗೂ, ನಮ್ಮ ಜವಾರಿ ನಟ ನವೀನ್ ಶಂಕರ್ ಅವ್ರಿಗೂ, ಮೇಡಮ್ ನವನೀತ್ ಲಕ್ಷ್ಮಿ ಅವ್ರಿಗೂ, ಸುರೇಶ್ ಸರ್ ಅವ್ರಿಗೂ ಹಾಗೂ ನಮ್ಮ ನೆಚ್ಚಿನ ಕ್ಯಾಮ್ರಾಮನ್ ಆದ ಆರ್ ಗಿರಿ ಸರ್, ನಾಯಕ ನಟ ಭರತ್ ತಾಳ್ಕೋಟೆ ಹಾಗೂ ಹಿಂದೆ ಹೆಗಡೆ ಮತ್ತು ವರುಣ್ ದೇವಯ್ಯ, ಅಂದ್ರೆ ನಮ್ಮ ಹಿಂದಿನ ಚಿತ್ರ ಚಿತ್ರಲಹರಿಯ ನಾಯಕ ನಟ ವರುಣ್ ಅವ್ರಿಗೂ ಕೂಡ ಆ, ಆತ್ಮೀಯ ಧನ್ಯವಾದಗಳು. ಕೂತ್ಕೊಂಡು. ಸೊ ನಾನು ಯಾ- ಶುರುವಾಗಿಂದ ಇಲ್ಲಿವರೆಗೂ ಬಂದ ಜರ್ನಿಗೆ ಸಹಕರಿಸಿದಂಥ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸ್ನೇಹಿತರು, ಬಂಧು ಮಿತ್ರರು, ಕುಟುಂಬಸ್ಥರಿಗೆ ನಾನು ಫಸ್ಟು ಧನ್ಯವಾದಗಳು ಹೇಳ್ತೀನಿ. ಈ ಚಿತ್ರ ಬಗ್ಗೆ ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ನಾವು ನಮ್ಮ ಚಿತ್ರಲಹರಿ ಸಿನಿಮಾ ಪ್ರೊಡ್ಯೂಸರ್ ನವನೀತ್ ಲಕ್ಷ್ಮಿ ಅವರ ಪ್ರೊಡಕ್ಷನ್ ನಾನು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದೆ. ಆ ಚಿತ್ರದ ಸಂದರ್ಭದಲ್ಲಿ ಒಂದು ಕತೆ ಇವ್ರಿಗೆ ಹೇಳಿದ್ದೆ ನಾನು. ಆ ಕತೆನ ನಾವು ಆ, ಕರೋನಾ ಪೀರಿಯಡಲ್ಲಿ ಸ್ವಲ್ಪ ವರ್ಕೌಟ್ ಮಾಡಿದ್ವಿ. ಅದರ ನಂತರ ಆ ಕತೆ ಬದಲಾಗಿ ಆಕಸ್ಮಿಕವಾಗಿ ಹಾಸ್ಯ ಚಿತ್ರ ಮಾಡೋಣ ಅಂತ ಒಂದು ತಲೆಯಲ್ಲಿ ಆಲೋಚನೆ ಬಂದು ಈ ಚಿತ್ರನ ಸೆಟ್ಟೇರಿಸಿದ್ವಿ. ಮೇ ಜೂನಲ್ಲಿ ಅನ್ಸುತ್ತೆ, ಟ್ವೆಂಟಿ ಫೋರಲ್ಲಿ. ಸೊ ಅದ್ಭುತವಾಗಿ ಚಿತ್ರೀಕರಣ ಮುಗಿಸಿ, ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಇವಾಗ ತೆರೆ ಮೇಲೆ ಬರ್ಲಿಕ್ಕೆ ಸಿದ್ಧ ಆಗಿದೆ. ಇದೇ ಮೇ ತಿಂಗಳು ಎರಡನೇ ವಾರದಲ್ಲಿ ಈ ಚಿತ್ರ ಬಿಡುಗಡೆ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದ್ವಿ. ಆ, ಸದ್ಯಕ್ಕೆ ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಸೊ ಇದ್ರ ಮುಖಾಂತರ ತಾವು ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ನಮಗೆ ಒಂದು ಬೆಂಬಲವಾಗಿ ನಿಂತ್ಕೊಂಡು ಕನ್ನಡ ಚಿತ್ರನ ಬೆಳೆಸಲಿಕ್ಕೆ ಒಂದು ಸಹಕಾರ ನೀಡಬೇಕಂತ ಕೇಳ್ಕೊತೀನಿ. ಹಾಸ್ಯ, ಹಾರರ್ ಅಂದ್ರೆ ಅದ್ರಲ್ಲಿ ಹಾರರ ಇಲ್ಲ. ಆಕ್ಚುಲಿ ನಾವು ಏನಂದ್ರೆ ಒಂದು ಕಥೆಯಲ್ಲಿ ಅದಕ್ಕೆ ಅವಶ್ಯಕತೆ ಬಂತು, ಸೊ ಹಾಗಾಗಿ ಅದನ್ನ ಪ್ಲೇ ಮಾಡಿದ್ವಿ. ಬಟ್ ಪ್ಯೂರ್ಲಿ ಹರರ್ ಅಲ್ಲ, ಇದು ಒಂದು ಕಾಮಿಡಿ ಜಾನರ್ ಫಿಲ್ಮ್. ಈ ಕತೆ ಏನಪ್ಪಾ ಅಂದ್ರೆ, ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಕನಸ್ಕೊಂಡ್ರೆ ಅದು ಎಷ್ಟು ದುಬಾರಿಯಾಗಿರುತ್ತೆ ಟ್ರೂ ಮಾಡ್ಕೊಳಕ್ಕೋಸ್ಕರ ಅಂತ, ಅದು ಸ್ಟ್ರಗ್ಲಿಂಗ್ ನಾವು ಆ, ಎಳೆ ಎಳೆಯಾಗಿ ತೋರಿಸಿದೀವಿ. ಅದನ್ನ ಹಾಸ್ಯದ ಮುಖಾಂತರ ತೋರಿಸಿದ್ವಿ ಅಷ್ಟೇ. ಡೋನರ್ ಅಲ್ಲ ಅಂದ್ರೆ ಇದು ಆಕ್ಚುಲಿ ಅವನು ವಿಕ್ಕಿ ಒಬ್ಬ ಆ, ಜಗದ್ವಿಖ್ಯಾತಿ ಅಂತ ಫುಲ್ ನೇಮ್ ಅದು. ಇತ್ತೀಚೆಗೆ ಕನ್ನಡ ಜಾಗೆ ಅಷ್ಟು ಪೂರ್ತಿ ಕರೆ ಎಲ್ಲ ವಿಕ್ಕಿ ವಿಕ್ಕಿ ಅಂತ ಕರೆ ಹಾಗಾಗಿ ಅನ್ನೋ ತರ ಒಂದು ಡೈಲಾಗ್ ಇಟ್ಕೊಂಡು ವಿಕ್ಕಿ ಅಂತ ಮಾಡಿದ್ವಿ. ಡೋನರ್ ಅಲ್ಲ ಅಂದ್ರೆ ಹಿಂದಿ ಡೋನರ್ ಅನ್ನೋದನ್ನ ನಾವು ಇಲ್ಲಿ ಡೋನರ್ ಅಲ್ಲ ಅಂತ ಅಷ್ಟೇ ಕಾಮಿಕ್ ಆಗಿ ಯೂಸ್ ಮಾಡಿದ್ವಿ. ಅದು not serious tagline. ಇವತ್ತು ಅವರು ಬೇರೆ ಶೂಟಲ್ಲಿ ಚೆನ್ನೈಲಿ ಇದ್ದಾರೆ, ಹಾಗಾಗಿ ಅವ್ರು ಬರೋಕ್ಕಾಗದೆ ಅಂತ. ಕ್ಯಾಮ್ರಾಮನ್ ಆಗಿ ಅವರು ಅವ್ರ ಕೆಲಸನ ನೀಟಾಗಿ ಪೂರೈಸಿದ್ದಾರೆ. ಎಡಿಟರ್ ಕೂಡ ಅವರು ಒಂದು ಆ, ಬೇರೆ ಡಿ ಪಿ ಎಕ್ಸ್ ಅಪ್ಲೋಡಿಗೋಸ್ಕರ ಚೆನ್ನೈಗೆ ಹೋದ್ರಿಂದ ಅವರು ಕೂಡ ಬರೋಕ್ಕಾಗಿಲ್ಲ. ಸೊ ಅದ್ಭುತವಾಗಿ ಎಡಿಟಿಂಗ್ ಮಾಡಿಕೊಟ್ಟಿದ್ದಾರೆ ನಮಗೆ. ಇನ್ನು ಡಬ್ಬಿಂಗ್ ಇಂಜಿನಿಯರ್ ರಾಮ್ ಕುಮಾರ್ ಅವರು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆರ್ ರಿಷಿಕ್ ಅಂತೇಳಿ, ಹಂಸಲೇಖ ಅವರ ಅವ್ರು ಅಲ್ಲೇ ಕೂತಿದ್ದಾರೆ. ಸಾರಿ ಸರ್, ಮರ್ತ್ಬಿಡ್ತೀನಿ. ಅವರು ಕೂಡ ತುಂಬ ಅದ್ಭುತವಾಗಿ ನಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಇನ್ನು ಇನ್ಯಾರು ಟೆಕ್ನಿಷಿಯನ್ ನಮಗೆ? ಸರ್, ಸರ್, ಈ ಸಿನಿಮಾದಲ್ಲಿ ಸಾಂಗ್ಸ್ ಇಲ್ಲ, ಫೈಟ್ಸ್ ಇಲ್ಲ, ಓನ್ಲಿ ಆಡಿಯೋ ಇದು ಡ್ರಾಮಾ ನಡೆಯುತ್ತೆ. ಸೊ ರಾಜು ತಾಳಿಕೋಟೆ ಅವರು ಮತ್ತೆ ಪ್ರಪ್ರಥಮವಾಗಿ ಅವ್ರ ಮಗ ರಾ- ಭರತ್ ತಾಳಿಕೋಟೆ ಜೊತೆ ಕಾಂಬಿನೇಷನ್ ಒಂದು ಒಳ್ಳೆ ಕಾಂಬಿನೇಷನ್ ಮೂಡಿ ಬಂದಿದೆ. ಇಬ್ಬರು ಪಾತ್ರ ಹಾಸ್ಯ ಪಾತ್ರ ಅವ್ರದ್ದು ಕಂಪ್ಲೀಟ್ ಆಗಿ. ಸರ್, ಇದು ಬೆಂಗಳೂರು ಯಾರ ಕೈಯಲ್ಲಿ ಬಿಡುಗಡೆ ಮಾಡಿಸ್ಬೇಕು ಅಂತ ನಮ್ಮ ಟೀಮ್ ಅವರು ಒಂದಿಷ್ಟು ಚರ್ಚೆ ಮಾಡಿದ್ವಿ. ಚರ್ಚೆ ನಮ್ಗೆ ಆಲ್ರೆಡಿ ಒಂದಿಷ್ಟು ಅನುಭವ ಆಗಿತ್ತು ಪ್ರೀವಿಯಸ್ ಪಿಕ್ಚರ್ಲಿ. ಸೊ ನಾವು ಸ್ವಲ್ಪ ನ್ಯೂಟ್ರಲ್ ಇದ್ವಿ. ನಮ್ಮ ಹುಡುಗರಿಗೆ ಹೊಸ ಹುಡುಗರು, ಸರ್ ಅವ್ರ ಕೈಲಿ ಮಾಡ್ಸರ್ ಇವ್ರ ಕೈಲಿ ಮಾಡ್ಸರ್ ತುಂಬಾ ಓಡಾಡಿದ್ರು. ಆಯ್ತು ನೀವು ಮಾಡ್ರಪ್ಪ, ಅವ್ರು ಬರ್ತಾರೆ ನೋಡೋಣ ಆಮೇಲೆ ಅಂತ ನಾನು ಸುಮ್ಮನೆ ನ್ಯೂಟ್ರಲ್ ಆಗಿದ್ದೆ. ಅವ್ರಿಗೂ ಒಂದು ಅನುಭವ ಆಯ್ತು. ನೀವು ಹೇಳಿದ್ ಸರಿ ಸರ್ ಅಂತ ಅವ್ರು ಸುಮ್ಮನೆ ಆದ್ರು, ಸೈಲೆಂಟ್ ಆದ್ರು. ಕೊನೆಗೆ ನಮ್ಮ ಭರತ್ ತಾಳಿಕೋಟೆ ಅವ್ರ ಮುಖಾಂತರ ನವೀನ್ ಶಂಕರ್ ಅವ್ರ ಪರಿಚಯ ಆಯ್ತು. ನವೀನ್ ಶಂಕರ್ ಯಾವ ರೀತಿ ಅಂದ್ರೆ, ನಾನು ತುಂಬಾ ಒಂದು ಜವಾರಿ ಮಂದಿಗೆ ಜವಾರಿ ನಾಟ ಸಿಕ್ಕಂಗಾಯ್ತು ನಮಗೆ ಈ ಚಲ ಚಿತ್ರ ಬಿಡುಗಡೆ ಮಾಡ್ಲಿಕ್ಕೆ. ಆ, ಅವ್ರ ಚಿತ್ರಗಳು ನೋಡಿ ನಂಗೆ ತುಂಬಾ ಇಷ್ಟ ಆಗಿದ್ದು ಮೊದ್ ಮೊದ್ಲು. ಈಗ ಅವ್ರ ವ್ಯಕ್ತಿತ್ವ ಕೂಡ ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಅಷ್ಟು ಸರಳ ವ್ಯಕ್ತಿಯವರು. ಏನು ನಾವು ಮನೆಗೆ ಇನ್ವೈಟ್ ಮಾಡಕ್ ಬರ್ತೀವಿ ಸರ್ ಅಂದ್ರೆ ಏನು ಬೇಡ ಸಿಂಹ ಆ ಥರ ಏನು ಬೇಡ, ನಾನು ಬರ್ತೀನಿ ಬಿಡಿ, ನಿಮ್ ಕಾರ್ಯಕ್ರಮ ಯಾವತ್ತು ಯಾವ ದಿನ ಯಾವ ಸಮಯ ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳಿ ತುಂಬಾ ಹೃದಯದಿಂದ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಎಲ್ಲರೂ ಬರೋ ನಮ್ಮ ತಂಡದ ಪರವಾಗಿ ಧನ್ಯವಾದ ಹೇಳ್ತೀನಿ. Thank you sir.
ಕ್ಷಮಿಸ್ಬೇಕು, ನಮ್ಮ ಈ ಚಿತ್ರತಂಡದ ಮ್ಯೂಸಿಕ್ ಡೈರೆಕ್ಟರ್ ಆರವ್ ಋಷಿಕ್ ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ಕೋರ್ಕೊಳ್ತೀನಿ. ಬನ್ನಿ. ಇದೀಗ ನಮ್ಮ ಈ ಚಿತ್ರದ ಟ್ರೇಲರ್ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಮಾಲತಿ ಮ್ಯಾಮ್ ಅವ್ರನ್ನ ಕೇಳ್ಕೊತೀನಿ.
ವೇದಿರೋ ಎಲ್ಲ ತಂಡದವರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಚಿತ್ರ ಕಷ್ಟಪಟ್ಟು ತೆಗಿತಾ ಇರ್ತಾರೆ. ಈ ಚಿತ್ರರಂಗದಲ್ಲಿ ನಲವತ್ತೈದು ವರ್ಷಗಳಿಂದ ನಾವು ನೋಡಿ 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 ಇದು ಇಷ್ಟೇ ಅಂತ ಅಂದ್ರೆ ಮೊದ್ಲು ಚೆನ್ನಾಗಿತ್ತು, ಈಗ ಬರ್ತಾ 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 ಥಿಯೇಟರ್ಗೆ ಜನ ಬರೋದು ಕಮ್ಮಿ ಆಗಿದೆ. ಯಾಕೆಂದ್ರೆ ಮನೋರಂಜನೆ ಮನೆಗೆ ಬಂದ್ಬಿಟ್ಟಿದೆ. ಟಿವಿ ಆನ್ ಮಾಡಿದ್ರೆ ಸಾಕು, ಎಲ್ಲ ಸಿನಿಮಾ, ಡ್ಯಾನ್ಸು, ಹಾಡು ಎಲ್ಲ ಬರ್ತಾ ಇರೋದ್ರಿಂದ ಥಿಯೇಟರ್ಗೆ ಬಂದು ಸಿನಿಮಾ ನೋಡುವಂತ ಒಂದು ತಾಳ್ಮೆ ಈ ಜನರಲ್ಲಿ ಹೋಗ್ಬಿಟ್ಟಿದೆ. ಅದಕ್ಕೆ ಮತ್ತೆ ಸಿನಿಮಾ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ ವಾಹ್ ಅಂತ ಹೋಗುವಂತ ಸಮಯನ ಕ್ರಿಯೇಟ್ ಮಾಡೋದು ಆರ್ಟಿಸ್ಟ್ಗಳು ಮತ್ತೆ ಡೈರೆಕ್ಟರ್ಗಳು. ಥಿಯೇಟರ್ಗೆ ಬಂದು ನೋಡ್ಬೇಕು ಅವರು. ಹಾಗೆ ಮಾಡುವಂಥದ್ದು ಯೋಗ ಇವ್ರಿಗೆ ಬಂದಿದೆ. ಈ ಸರ್ ಸಿನಿಮಾ ತೆಗ್ದಿದ್ದಾರೆ, ಅವರಿಗೆ ದೇವರ ಆಶೀರ್ವಾದ ಇರ್ಲಿ. ಮೊದ್ಲು ಕಾಶಿನಾಥ್ ಅವರು ಒಂದು ಪಿಕ್ಚರ್ ಮಾಡಿದ್ರು ಫಸ್ಟ್ ಟೈಮ್ ಅಲ್ಲಿ, ಅವಾಗ ಅಭಿನಯ ಹೀರೋಯಿನ್ ಮಾಡಿದ್ರು. ಆ ಸಿನಿಮಾ ನೋಡ್ಬಿಟ್ಟು ಎಲ್ಲರೂ ಏನ್ರಿ ಇದು ಹೊಲಸು ಸಿನಿಮಾ ಇಂಥ ತೆಗ್ದಾರೆ, ಏನ್ರಿ ಇದು ಹೊಲಸು ಸಿನಿಮಾ ಇಂಥ ತೆಗ್ದಾರೆ ಅಂತ ಪಾಪ ಕಾಶಿನಾಥ್ ಅವ್ರು ಸುಮ್ನೆ ಬಾಯ್ ತಕ್ಕೊಂಡು ಹಿಂಗ್ ನೋಡ್ತಾ ಇದ್ರು, ನಂದು ಹೊಲಸು ಸಿನಿಮಾನ, ನಂದು ಹೊಲಸು ಸಿನಿಮಾನ ಅಂತ. ಆದ್ರೆ ಅದೇ ರಿಕಾರ್ಡ್ ಬ್ರೇಕ್ ಆಯ್ತು. ಎಷ್ಟು ಪ್ರದರ್ಶನ ನೀಡ್ತು ಅಂತ ಗೊ- ನಿಮ್ಗೆ ಗೊತ್ತಿದೆ. ಕಾಶಿನಾಥ್ ಮೊದಲನೇ ಚಿತ್ರ ಎಲ್ಲ ವಲ್ಗರ್, ಅದ್ರಲ್ಲಿ ಉಮಾಶ್ರೀ ಅವರು ಮಾಡಿದ್ರೆ. ಉಮಾಶ್ರೀ ನಾನು ಆ, ಇದ್ರಲ್ಲಿ ರಂಗಮಂದಿರದ ಹತ್ರ ಕಲಾಕ್ಷೇತ್ರದಲ್ಲಿ ಕೂತ್ಕೊಂಡ್ರೆ ಉಮಾಶ್ರೀ ಬಂದ್ ಬೈಯೋರು, ಏನಮ್ಮ ಇಂಥ ಸಿನಿಮಾ ಮಾಡಿದ್ಯಾ ನೀನು, ಏನಮ್ಮ ಇಂಥ ಸಿನಿಮಾ ಮಾಡಿದ್ಯಾ ನೀನು ಅಂತ. ಅವಳು ಏನೇ ನಾನು ಅಷ್ಟು ಹೊಲಸು ಮಾಡಿದೀನ ಅಂತ ನಮಗೆ ಹೇಳೋಳು. ಆದ್ರೆ ಇವತ್ತು ಅವಳು ಅದ್ಭುತ ನಟಿ ಅಂತ ಅನ್ಸ್ಕೊಂಡ್ಲು. ಯಾವ ಮರದಲ್ಲಿ ಯಾವ ಹಣ್ಣು ಸಿಹಿಯಾಗಿರತ್ತಂತ ಗೊತ್ತಾಗಲ್ಲ. ಇವತ್ತಿವ್ರು ಮಾಡಿರೋ ಪ್ರಯತ್ನ ಆ ರಾಘವೇಂದ್ರ ಸ್ವಾಮಿಯವ್ರನ್ನ ಆಶೀರ್ವಾದ ಮಾಡ್ಲಿ, ಈ ಚಿತ್ರ ಯಶಸ್ವಿ ಕಂಡು ಇವರ ಶ್ರಮಕ್ಕೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್.
Like to thank Amma, Naveen sir, and every other person who is available here to make the time and come and, you know, <laughs> show their presence here. Thanks a lot from the deep of my heart. And, uh, thank you, Deepak, director of the movie. So I, from the trailer, I can see that he has done his best. And, uh, the creative head and the executive <laughs> director, my husband, uh, he's also very happy, and I can see that, you know, uh, their dream is coming true. So, um, uh, and I would like to add this, that I'm so sorry, my Kannada is not so great, so that's why I prefer to talk in English. Uh, and, uh, <laughs> thank you all. Thank you so much.
ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ವಿಶೇಷವಾಗಿ ಅಮ್ಮ, ಆಕ್ಚುಲಿ ನಮ್ಮ ತಂದೆ ತಾಯಿ ಬರ್ಬೇಕಿತ್ತು, ಅವ್ರನ್ನೆಲ್ಲ ಮೀರಿ ನಮ್ಮ ತಂದೆ ತಾಯಿ ಸ್ವರೂಪದಲ್ಲಿ ಬಂದಿರುವಂತ ಮಾಲತಿ ಅಮ್ಮವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಅವ್ರು ಆಕ್ಚುಲಿ ಫೋನ್ ಮಾಡಿ ಬೈದಿದ್ರು, ಯಾಕೋ ಇಬ್ರು ಬರ್ತಾ ಇಲ್ಲ ತಂದೆ ತಾಯಿ ಅಂತ. ಆ, ನಮ್ಮ ಪರವಾಗಿ ನೀವೇ ಹೋಗಿ ಅಂದಾಗ ಸರಿ ನಾನೇ ಹೋಗಿ ಆಶೀರ್ವಾದ ಮಾಡ್ತೀನಿ ಅಂತ ಅವರೇ ಬಂದಿದ್ದಾರೆ. ಸೊ ಈ ಸಿನಿಮಾಕ್ಕೆ ಇನ್ನಷ್ಟು ಮೆರುಗು ಬಂದಂಗಾಯ್ತು. ಇನ್ನು ನವೀನ್ ಸರ್ ಅವರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ನಾನು ಒಂದೇ ಒಂದು ಕಾಲ್ ಮಾಡಿದೆ, ಸರ್ ನಾನು ಹಿಂಗೆ ರಾಜು ತಾಳಿಕೋಟೆ ಅವ್ರ ಮಗ, ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಾ ಇದ್ದೀನಿ ಸರ್, ತಾವು ದಯವಿಟ್ಟು ಬರ್ಬೇಕಂದಾಗ ಖಂಡಿತ ಬರ್ತೀನಿ ಅಂತೇಳಿ ಒಂದೇ ಒಂದು ಮಾತಿಗೆ ನಾವು ನಮ್ಮ ಕರೆಗೆ ಹೋಗೊಟ್ಟು ಬಂದ್ರು. Sir really thank you very much sir. ಇನ್ನು ನಾನು ಭರತ್ ತಾಳಿಕೋಟೆ ಅಂತ ಈ ಹಿಂದೆ ನಾಲ್ಕೈದು ಸಿನಿಮಾಗಳು ಮಾಡಿದ್ದೆ, ಸಣ್ಣ ಪುಟ್ಟ ಪಾತ್ರ ಹಾಗೂ ವಿಲನ್ ಮಾಡಿದ್ದೆ. ಈಗ ಫಸ್ಟ್ ಟೈಮ್ ನನಗೆ ಹೀರೋ ಪಾತ್ರ ಕೊಟ್ಟಿದ್ದಾರೆ. ನಾನು ನಿಮ್ಮನ್ನ ರಂಜಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ವಿಕ್ಕಿ ಸಿನಿಮಾ ಕೂಡ ಆ, ತುಂಬಾ ನಾವು ಇಷ್ಟಪಟ್ಟು ಅದು ಸಿನಿಮಾನ ಸತತವಾಗಿ ಮೂವತ್ತೈದು ದಿನಗಳ ಕಾಲ ಇಲ್ಲಿ ಬೆಂಗಳೂರು ಹಾಗೂ ಚಿಕ್ಕಮಗಳೂರು ಸುತ್ತಮುತ್ತ ಆ ಸಿನಿಮಾನ ಶೂಟ್ ಮಾಡಿದ್ದೀವಿ. ನನ್ನ ಜೊತೆಗೆ ಕೆಲಸ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಹೊಸದಾಗಿ ಅಂಬಿಗಾಲು ಇಡ್ತಾ ಇದ್ದೀನಿ, ನಾಯಕ ನಟನಾಗಿ ನಿಮ್ಮೆದುರಿಗೆ ಬರ್ತಾ ಇದ್ದೀನಿ. ಎಲ್ರನ್ನೂ ಹೊಸಬರನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾ ಇದ್ದೀರೋ ನಾನು ಕೂಡ ಹೊಸಬ. ಆ, ನವೀನ್ ಸರ್ ಹೇಳ್ದಾಗೆ ಆ, ನಮ್ಮ ಉತ್ತರ ಕರ್ನಾಟಕದ ಕುಡುಕ ರಾಜನ ಮಗ ಅಂತ ತಿಳ್ಕೊಂಡು ಸಿನಿಮಾ ನೋಡಿ ನನಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜಾಸ್ತಿ ನಾನು ಯಾವತ್ತೂ ಮಾತಾಡಿಲ್ಲ. ಸೊ ಫಸ್ಟ್ ಟೈಮ್ ವೇದಿಕೆ ಮೇಲೆ ಬೆಂಗಳೂರಲ್ಲಿ ಬಂದಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಮೀಡಿಯಾದವ್ರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್.
Thank you so much sir. ಈ ಚಿತ್ರದ ನಾಯಕಿ ನಟಿ ಸಹ ಇಲ್ಲಿದ್ದಾರೆ, ಅವರು ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊತೀನಿ. ವಿಂದ್ಯಾ ಮ್ಯಾಮ್ ಅವರು.
ಎಲ್ಲರಿಗೂ ನಮಸ್ಕಾರ.
ನನಗೆ ಮೂವಿನಲ್ಲಿ ಅವಕಾಶ ಮಾಡಿಕೊಟ್ಟಂಥ ದೀಪಕ್ ಸರ್ ಮತ್ತು ಪ್ರೊಡ್ಯೂಸರ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ಅನುಭವ ತುಂಬ ಚೆನ್ನಾಗಿತ್ತು. ರಾಜು ಸರ್ ಜೊತೆ ನಂದು ಪಾರ್ಟ್ ಇರೋದು ಇದರಲ್ಲಿ. ಅವ್ರ ಜೊತೆ ಆ್ಯಕ್ಟಿಂಗ್ ಅಂದರೆ ನನ್ಗೆ ಮೊದಲೇ ಆ್ಯಕ್ಟಿಂಗ್ ಏನೂ ಬರಲ್ಲ. ಅದು ಅವರು ಅವ್ರ ಅಭಿನಯದ ಮುಂದೆ ನಿಜವಾಗ್ಲೂ ನಾನು ತುಂಬ ನರ್ವಸ್ ಆಗ್ಬಿಟ್ಟ ಇದ್ದೆ, ಏನು ಮಾಡಬೇಕೇನು ಅಂತ. ಬಟ್ ಅವ್ರು ನನ್ಗೆ ಧೈರ್ಯ ಹೇಳಿ ಹ್ಯಾಗೆ ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ಕೊಟ್ಟು, ಇವನ್ ಎಲ್ರೂ ಡೈರೆಕ್ಟರು ಎಲ್ರೂ ಅಷ್ಟು ಸಪೋರ್ಟಿವ್ ಆಗಿ ಇದ್ರು. ಅನುಭವ ತುಂಬ ಚೆನ್ನಾಗಿತ್ತು. ಎಲ್ಲರೂ ಮೂವಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ತುಂಬ ಕಾಮಿಡಿ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಿಜವಾಗ್ಲೂ ನೀವು ಟೂ ಅವರ್ ಒಳ್ಳೆ ಎಂಟರ್ಟೈನ್ಮೆಂಟ್ ನಿಮ್ಗೆ ಸಿಗುತ್ತೆ ಅಂತ ಅನ್ಕೋತೀನಿ. Thank you so much.
Thank you ma'am. ಖ್ಯಾತ.
ಸಾಕಷ್ಟು ನಾಟಕಗಳನ್ನು ಅಭಿನಯಿಸಿ ಉತ್ತಮ ಕಲಾವಿದೆ ಅನ್ಸ್ಕೊಂಡಿದ್ದಾರೆ. ಜೊತೆಗೆ ಪ್ರಖ್ಯಾತ ನಟರಾದ ಸುಧೀರ್ ಅವರ ಧರ್ಮಪತ್ನಿ ಕೂಡ ಆಗಿದ್ದಾರೆ. ಅವರಿಗೆ ನಾನು ವಂದಿಸ್ತಾ ಇದ್ದೀನಿ. ಜೊತೆಗೆ ಈ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಸೇರಿರ್ತಕ್ಕಂಥ ಅನ್ನದಾತರು ಇದ್ದೀರಿ, ಹಾಗೆ ಪತ್ರಕರ್ತರಿದ್ದೀರಿ, ಮೀಡಿಯಾದವರು ಇದ್ದೀರಿ, ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಏನಿ ವಿಕ್ಕಿ, ವಿಕ್ಕಿಯ ತುಣುಕನ್ನು ನಾವು ಇಣುಕು ನೋಡೋದು, ವಿಕ್ಕಿಯ ತುಣುಕನ್ನ ಇಣುಕು ನೋಡಿದ್ದೀವಿ. ಆ ವಿಕ್ಕಿಯಲ್ಲಿ ಸಾಕಷ್ಟು ಸಾರಾಂಶ ಇದೆ. ಈ ವಿಕ್ಕಿ ಖಂಡಿತವಾಗಿಯೂ ನಿರ್ಮಾಪಕರ ಪಾಲಿಗೆ, ನಿರ್ದೇಶಕರ ಪಾಲಿಗೆ, ಕಲಾವಿದರ ಪಾಲಿಗೆ ಲಕ್ಕಿ ಆಗಲಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. Vicky is become lucky. ಆ ಹೆಸರಲ್ಲೇ ಲಕ್ಕಿ ಇದೆ, ಅದರಲ್ಲಿ ಗೆದ್ಬಿಟ್ಟಿದ್ದೀರ ನೀವೆಲ್ಲ. ಬಹುಶಃ ಈ ಚಿತ್ರ ಗೆಲ್ಲುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೆಲ್ಲಲೇಬೇಕಿದು. ಹೆಚ್ಚಿಗೆ ಹೇಳ್ಬೇಕು ಅಂದ್ರೆ, ಏನ್ ಈ ಚಿತ್ರದ ನಿರ್ದೇಶಕ ದೀಪಕ್ ಆವರ್ಕರ್, ನಾನು ಇದುವರೆಗೂ ಅವ್ರ ಸರಳ ಹೇಳಕ್ ಬರಲ್ಲ, ಅವಂತ್ಕರ್ ಅವಂತ್ಕರ್ ಎಲ್ಲ ಹೇಳ್ತಾ ಇರ್ತೀನಿ, ಸಾವರ್ಕರ್ ಆವರ್ಕರ್ ಎಲ್ಲ ಹಾಕ್ತಾ ಇರ್ತೀನಿ. ಯಾಕಂದ್ರೆ ನನ್ನ ಹಾಗೂ ಈ ಚಿತ್ರ ನಿರ್ದೇಶಕರಾದ ದೀಪಕ್ ಅವರ ಒಡನಾಟ ಸುಮಾರು ವರ್ಷಗಳಿಂದ ಇದೆ. ನನ್ನ ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ಆತ ಸಹ ನಿರ್ದೇಶಕನ ಕೆಲಸ ಮಾಡಿದ್ದಾರೆ. ನೀವು ಕೇಳ್ಬೋದು, ಏನ್ ಸರ್ ನೀವು ಬರೀ ಭಕ್ತಿ ಚಿತ್ರ ಮಾಡಿದ್ರೆ ನಿಮ್ ಶಿಷ್ಯ ಯಾಕೆ ಭಕ್ತಿ ಬಿಟ್ಬಿಟ್ಟು ಕಮರ್ಷಿಯಲ್ ಮಾಡಿದಾರಲ್ಲ ಅಂತ ಕೇಳ್ಬೋದು. ಕೇಳಬೇಡಿ ದಯವಿಟ್ಟು. ನಾನು ಎಲ್ಲಾ ಚಿತ್ರದಲ್ಲಿ ನಾನು ಮಾಡೋ ಸಿನಿಮಾಗಳೆಲ್ಲ ಭಕ್ತಿ ಪ್ರಧಾನ ಚಿತ್ರ. ಅದರಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಚಿತ್ರದ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ತುಂಬಾ ಒಳ್ಳೆಯ ವ್ಯಕ್ತಿ. ತನ್ನ ಕೆಲಸದಲ್ಲಿ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಅಚ್ಚುಕಟ್ಟ ಮಾಡ್ತಕ್ಕಂಥ ಧೀಮಂತ ವ್ಯಕ್ತಿ ಅಂತ ಹೇಳಕ್ ನಂಗೆ ಖುಷಿ ಆಗುತ್ತೆ.
ಇಂಥ ಒಬ್ಬ ನಿರ್ದೇಶಕನಿಗೆ ಅವಕಾಶ ಕೊಟ್ಟಂತ ನಮ್ಮ ನಿರ್ಮಾಪಕ ಸುರೇಶ್ ಅವರು, ಆಮೇಲೆ ನವನೀತಾ ಮೇಡಮ್ ಅವರು, ಇವರು ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ಹೊಸ ನಿರ್ದೇಶಕನಿಗೆ ಅವಕಾಶ ಕೊಡೋದು ತುಂಬಾ ಕಷ್ಟ ಇದೆ. ತುಂಬಾ ಯೋಚನೆ ಮಾಡ್ತಾರೆ, ಏನಪ್ಪಾ ಈತನಿಗೆ ನಾವು ನಿರ್ದೇಶನ ಮಾಡೋಕೆ ಅವಕಾಶ ಕೊಟ್ರೆ ಏನಾಗುತ್ತೋ, ನಾವು ಗೆಲ್ತೀವೋ ಸೋಲ್ತೀವೋ, ಆಮೇಲೆ ಬಡ್ಜೆಟ್ ಏನ್ ಮಾಡ್ತಾರೋ ಅನ್ನೋ ಭಯ ಇರುತ್ತೆ. ಯಾಕಂದ್ರೆ ಇವತ್ತು ಯಾವುದೇ ಸಿನಿಮಾ ತಗೊಂಡ್ರು ಅದಕ್ಕೆ ಬಂಡವಾಳ ಅಂತ ಹಾಕ್ಬೇಕು. ಆ ಬಡ್ಜೆಟ್ ಅನ್ನೋದು ಎಲ್ಲ ಸ್ವಲ್ಪ ಏರುಪೇರು ಆಯ್ತು ಅಂದ್ರೆ ಅದು ಹೊರೆ ಬೀಳೋದು ನಿರ್ಮಾಪಕರಿಗೆ. ಹಾಗೆ ಯಾವುದೇ ಒಂದು ಸಿನಿಮಾ ಆದ್ರೂ ಅದನ್ನ ಅಚ್ಚುಕಟ್ಟಾಗಿ ವಿತಿನ್ the budget ಒಂದು ಲಿಮಿಟ್ ಅಂತ ಇರ್ತದೆ. ಆ ಲಿಮಿಟ್ ಅಲ್ಲಿ ಮಾಡಿದ್ರೆ ಖಂಡಿತ ಬಡ್ಜೆಟ್ ಹೆಚ್ಚಿಗೆ ಆಗಲ್ಲ. ಅದನ್ನ ನನ್ನಿಂದ ನಮ್ಮ ಶಿಷ್ಯ ದೀಪಕ್ ಕಲ್ತ್ಕೊಂಡಿದ್ದಾರೆ. ನಾನು ಹೇಳ್ತಾ ಇರ್ತೀನಿ, ಯಾವತ್ತು ನಿರ್ದೇಶಕ ಆದವನು ಮೊದಲು ಬಡ್ಜೆಟ್ ಯೋಚನೆ ಮಾಡಬೇಕು. ನಿರ್ಮಾಪಕರು ಏನ್ ಬಡ್ಜೆಟ್ ಹಾಕೊಟ್ಟಿದ್ದಾರೆ, ಆ ಬಡ್ಜೆಟ್ ಅಲ್ಲಿ ಏನು ಮಾಡ್ಬೋದು, ಎಷ್ಟು ಮಟ್ಟಿಗೆ ಮಾಡ್ಬೋದು. ಅಂದ್ರೆ ಬಡ್ಜೆಟ್ ಕಮ್ಮಿ ಇದೆ ಅಂತ ಕೂಡ ಸಿನಿಮಾ ಕೆಟ್ಟ ಮಾಡಬಾರ್ದು ಅಂತಲ್ಲ. ಯಾವ ರೀತಿ ಮಾಡ್ ಮಾಲತಿ ಮೇಡಮ್ ಅವರು ಮಾತು ಹೇಳಿದ್ರು, ಅದದು ಅನುಭವ ಅಂತ ದೊಡ್ಡ ಸಿನಿಮಾ ಏನಲ್ಲ, ಆದ್ರೆ ಅದು ಯಶಸ್ಸು ಗಳಿಸ್ತು, ಅದು ತುಂಬಾ ತುಂಬಾ ಪ್ರಖ್ಯಾತಿ ಆಯ್ತು. ಅದರಿಂದ ಕಾಶಿನಾಥ್ ಒಂದು ಸ್ಟಾರ್ ವ್ಯಾಲ್ಯೂ ಸಿಕ್ಬಿಡ್ತು. ಅದೇ ರೀತಿ ನಾವು ಒಳ್ಳೆ ಸಿನಿಮಾ ಕೊಟ್ಟಾಗ ಖಂಡಿತ ಅಲ್ಲಿ ಬಜೆಟ್ ಲೆಕ್ಕ ಬರಲ್ಲ, ಕಂಟೆಂಟ್ ಲೆಕ್ಕ ಬರುತ್ತೆ. ಆ ಪ್ರಯತ್ನ ನನ್ನ ಶಿಷ್ಯನಾದ ದೀಪಕ್ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. Vicky, it become lucky lucky.
ಒಂದು ಟ್ರೈಲರ್ ಟ್ರೈಲರ್ ನಾವು ಮಾಡಿದ್ವಿ ಮೊದಲು ಆ್ಯಕ್ಚುಲಿ ಈ ಕರೋನಾ ಟೈಮಲ್ಲಿ. ಆ ಟ್ರೈಲರ್ ಇಷ್ಟ ಆಗಿ ತಿರ್ಗಾ ನಾನು ಹುಡ್ಕೊಂಡ್ ಬಂದು ದೀಪಕ್ ಸರು, ಆಮೇಲೆ ನಮ್ಮ ಧರ್ಮ ಸರ್, ಅವರಿಬ್ಬರು ನಾನು ಹುಡ್ಕೊಂಡ್ ಬಂದು ನನಗೆ ಈ ಸಿನಿಮಾ ಚಾನ್ಸ್ ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಆಮೇಲೆ ಪ್ರೊಡ್ಯೂಸರ್ ಸರ್ ಅಷ್ಟೇ, ಅವರು ತುಂಬ ಸಪೋರ್ಟಿವ್. ಸೊ ನಮ್ಮ ಟೆಕ್ನಿಷಿಯನ್ ಟೀಮ್ ರಾಮ್ ಅಂತ ಇದ್ದಾರೆ, ಇಲ್ಲಿ ಬಂದಿದ್ದಾರೆ ಅವರು ಡಬ್ಬಿಂಗ್ಗೆ. ಆಮೇಲೆ ಡೀಟೇಲ್ಸ್ ಅಷ್ಟೇ ರಾಮ್ ಅಂತ. ಸೊ ಇವರು ಎಲ್ಲರೂ ಪ್ರೋತ್ಸಾಹದಿಂದ ಈ ಸಿನಿಮಾಗೆ thanks ಹೇಳ್ಕೊಳ್ಳಿ ಇಷ್ಟಪಡ್ತೀನಿ. All the best.
Kesari Nandana ಸಿನಿಮಾಯಿಂದ ಚಿತ್ರಲಹರಿ ಅಂತ ಸಿನಿಮಾ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಾದ್ಮೇಲೆ ನಾವು ವಿಕ್ಕಿ ಅಂತ ಅನೌನ್ಸ್ ಮಾಡಿದಾಗ ನಂಗೆ ತುಂಬಾನೇ ಖುಷಿ ಆಯ್ತು. ಅದು ಭರತ್ ಸರ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ I was very happy. The ಮೊದಲನೇದಾಗಿ ನಾನು ನವನೀತ್ ಮೇಡಮ್ ಅವ್ರ ಬಗ್ಗೆ ಹೇಳಲೇಬೇಕು. She is a very strong woman. So woman ಒಬ್ಬ ಪ್ರೊಡ್ಯೂಸರ್ ಆಗಿ ಬಂದು ನಿಂತ್ಕೊಳ್ಳೋದು ತುಂಬಾನೇ ಕಷ್ಟ. ಸೊ ಅದರಲ್ಲಿ ಅವ್ರು ನಿಂತ್ಕೊಂಡು ಇದು ಎರಡನೇ ಸಿನಿಮಾ, ವೆರಿ ಸ್ಟ್ರಾಂಗ್. ಅದೇ ಪಾಸಿಟಿವ್ ಆಗಿ ಸುರೇಶ್ ಸರ್ ನಿಂತಿದ್ದಾರೆ ಅವ್ರ ಜೊತೆ. ಸೊ ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. Thank you.